Hi guys, good morning. Welcome back to my channel Spoorthi Shine. ಇವತ್ತು ಮದ್ವೆಗೆ ಹೋಗ್ತಿದ್ದೀವಿ, ನಮ್ಮ ಅತ್ತೆ ಅವರೂರು. ಅಮ್ಮ ರೆಡಿಯಾಗಿದ್ದಾರೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮುಗಿದ್ದು ಇವಾಗಿನ್ನೂ ಸ್ವಲ್ಪ ರೆಡಿ ಆಗಬೇಕು.
ಕಾಣಿಸ್ತೈತೆ ಬೆಳಕಾಗ್ತೈತಾ?
ಹ್ಞೂ
A few moments later.
Friends, ನಾವು ಇವಾಗ ಊರಿಗೆ ಹೊರಟ್ವಿ. ಟೈಮ್ ಒಂಬತ್ತುವರೆ. ಹೊರಗಡೆ ನಿಂತಡೆ. ಇವತ್ತೇ ನೋಡ್ರಿ ಇಷ್ಟು ಬೇಗ ಹೋಗಿ ನಿಂತಿರೋದು ರೆಡಿಯಾಗಿ ನಾನು ಊರಿಗೆ ಹೊರಟೀನಿ ಅಂತೇಳಿ. ಫ್ರೆಂಡ್ಸ್, ಇವಾಗ ಹೋಟ್ಲ್ ಕಡೆ ಹೋಗ್ತಿದ್ದೀವಿ.
ಪಪ್ಪ
ಬಸ್ಸಿಗೆ ಬಂದ್ವಿ, ನಟರಾಜ ಬಸ್ಸಿಗೆ ಬಂದ್ವಿ. ನೀವು ನಮಗೆ ಬಸ್ಸಿಗೆ ದುಡ್ಡು ಕೊಡಲ್ಲ ನೋಡ್ರಿ. ಇಲ್ಲಿಂದ ಬಂಕಾಪುರ್ಗೆ ಟೂ ಹಂಡ್ರೆಡ್ ರುಪೀಸ್ ಸಾಕಾ?
ಸಾಕು, ಬಸ್ ಫ್ರೀ. ಆಟೋಗೆ ಐವತ್ತು ರೂಪಾಯಿ, ಅಲ್ಲಿ ಫೋನ್
ಫ್ರೆಂಡ್ಸ್, ಊರಿಗೆ ಹೋದ್ಮೇಲೆ ಸಿಗ್ತೀನಿ ನನಗೆ. ಅದೇ ಮೊದಲೇ ಬಸ್ ಅಂದರೆ ಆಗಲ್ಲ, ತಲೆ ಸುತ್ತ ಎಲ್ಲ ಆಗ್ತಿರ್ತದೆ. ಹಂಗಾಗಿ ನೋಡೋಣ, ಆದರೆ ಅಲ್ಲಿ ಸಿಗ್ತೀವಿ, ಇಲ್ಲಾಂದ್ರೆ ಊರಿಗೆ ಹೋದ್ಮೇಲೆ. ಗೊತ್ತಲ್ಲ, ಟ್ರೈನ್ ಬರ್ರ ಅಂತ ಹೋಗಿ ಟಣ್ ಅಂತ ನಿಂತಲ್ಲ ಹಂಗೆ. ಬಾಯ್.
ಬಾಯ್.
ಗಾಡಿ
ಬಸ್ಸಲ್ಲಿ ಎಷ್ಟು ಗಾಳಿ ಐತಿ, ಫುಲ್ ರಶ್ ಐತಿ ಫುಲ್.
ಬಂಕಾಪುರ ಬಸ್ ನಿಲ್ದಾಣ. ಬಂಕಾಪುರ ಬಸ್ ಸ್ಟಾಪಲ್ಲಿ ಕಾಯ್ತಿದೀವಿ ನೋಡ್ರಿ ನಾನು.
ಹಾ ಅತ್ತೆ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ನೋಡುವ.
ಇಲ್ಲೇ ಇದೀರಾ? ಹೋಗಿಲ್ಲ ಅಲ್ಲಿಗಿನ್ನು? ನಾನೇ ಅಲ್ಲಿದ್ದೀರಾ ಅನ್ಕಂಡೆ.
ಇಲ್ಲ, ಈಗ ಬಂದೆ ಆ ಮೊಮ್ಮಗ ನೀರ್ ಕಾಸ್ಬೇಕ.
ಹಾಂ,
ಹಾ, ಆರಾಮದ ನೋಡುವ. ಅಲ್ಲಿ ಬಂದ್ರು ಅಂದ್ರ ಆ ಬಳೆ ಇಟ್ಕೊಳಕತ್ತಿದ್ರಲ್ಲ ನಾನು. ಹ್ಮ್.
ಇದು ನಮ್ಮ ದೊಡ್ಡತ್ತೆ, ಇದು ನಮ್ಮ ಅತ್ತೆ ಮನೆ, ನಮ್ಮ ಪೂರ್ಣತ್ತಿ ಮನೆ ಇದು. ಇದು ನಮ್ಮ ನಂದತ್ತೆ, ನಮ್ಮ ಚಿಕ್ಕತ್ತೆ ಮನೆ. ಎಲ್ಲರೂ ಮದುವೆ ಒಳಗೆ ಬ್ಯುಸಿ ಇದ್ದಾರೆ.
ಆ್ಯಪ್ಸ್ ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಈಗ ಬರ್ಲಿ, ಏನೋ ಸ್ವಲ್ಪ ಬಿಟ್ಟು ಬರ್ಲಿ.
ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆದ್ವಿ. ಇವಾಗ ಹೋಗೋಣ ಅಲ್ಲಿ ಮದುವೆ ಮನೆಗೆ. ಇವಾಗ ಟೈಮ್ ಬಂದು ಎಷ್ಟಾಗೈತೆ ಟೈಮು? ಎರಡೂವರೆ. ಬೆಳಗ್ಗೆ ಹತ್ತುವರೆಗೆ ಬಿಟ್ಟವ್ರು ನೋಡ್ರಿ. ನಾವು ಎಷ್ಟು ದೂರ ಐತೆ ಬಂಕಾಪುರ, ದಾವಣಗೆರೆಯಿಂದ ಜರ್ನಿ ಮಾಡಿ ಮಾಡಿ ಸಾಕಾಗುತ್ತಪ್ಪ. ಅಲ್ಲಿ ಹಾವೇರಿಗೆ ಒಂದು ಹೆಜ್ಜೆ ಭಾಳ ಕಾದ್ವಿ. ಹೋಗೋಣ, ದೂರ ಆಗತ್ತಪ್ಪ ಇಲ್ಲಿಂದ. ಅಲ್ಲ,
ಹಾಯ್ ಗಾಯ್ಸ್, ಇವಾಗ ಅತ್ತೆ ಮನೆಗೆ ಇದೀವಿ. ಟೈಮ್ ಎಷ್ಟು?
ಎರಡು ನಲವತ್ತು.
ಎರಡು ನಲ್ವತ್ತಾಗೈತಿ.
ಮದುವೆ ಮನೆಯಲ್ಲಿ ಸಿಗೋಣ. ಇವಾಗ ಬಳೆ ಶಾಸ್ತ್ರ ನಡೀತೈತಂತೆ.
ಇದು ಮದುವೆ ಮನೆ. ಬರ್ರಿ, ಇಲ್ಲೆಲ್ಲ ನೋಡ್ರಿ, ಪೆಂಡಲ್ ಹಾಕಿ ರೆಡಿ ಮಾಡಿ ಒಳಗಡೆ ಏನೇನು ಮಾಡ್ತಿದ್ದಾರೆ ನೋಡೋಣ ಬರ್ರಿ. ಇಲ್ಲಿ ಬಳೆ ಶಾಸ್ತ್ರ ನಡೀತೈತೆ. ಅಮ್ಮ ಚೆನ್ನಾದಿಯಮ್ಮ? ಅತ್ತೆ ಚೆನ್ನಾದಿಯಾ? ಇಲ್ಲೆಲ್ಲ ಹ್ಞೂನಮ್ಮ, ನೀವು ಇಲ್ಲೇನೋ ರೆಡಿ ಮಾಡ್ತಾವ್ರೆ. ಹ್ಮ್ ಚೆನ್ನಾದಿಯತ್ತೆ? ಹ್ಮ್ ಹ್ಮ್
ಫ್ರೆಂಡ್ಸ್, ಇವಾಗ ಹಳದಿ ಶಾಸ್ತ್ರ ಇದೆ ಅಲ್ವಾ, ಹಾಗಾಗಿ ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇತ್ತು. ಇವಾಗ ಯಾವ ತರ ಫಂಕ್ಷನ್ ಇರುತ್ತೆ ಅದೇ ತರ ಡ್ರೆಸ್ ವೇರ್ ಮಾಡೋದು ಟ್ರೆಂಡ್ ಆಗಿದೆ ಅಲ್ವಾ. ಇವಾಗ ಹಳದಿ ಸೀರೆ ವೇರ್ ಮಾಡ್ತಾ ಇದ್ರು. ನಾನು ಬರೋಷ್ಟೊತ್ತಿಗೆ ರೂಪ ಸೀರೆ ವೇರ್ ಮಾಡ್ತಾ ಇದ್ಲು. ಅದಕ್ಕೆ ನನಗೆ ಪಿನ್ ಮಾಡ್ಕೊಡ್ರಿ ಅಂತ ಕೇಳ್ತಾ ಇದ್ಲು. ನಾನು ಅದೇ ಪಿನ್ ಮಾಡ್ತಾ ಇದ್ದೆ. ರೂಪನೇ ದೊಡ್ಡೋಳು, ಆಮೇಲೆ ರಾಕೇಶ್ ಮತ್ತೆ ಚೇತನ್. ಇವಾಗ ರಾಕೇಶ್ದೇ ಮದ್ವೆ ಇರೋದು. ನಮ್ ಖುಷಿನೂ ಇವಾಗ second P U C science ಮಾಡ್ತಿದ್ದಾನೆ.
ಸೈನ್ಸ್ ಮಾಡಕತ್ತೀಯ ನೀನು?
ನಾನು ಇವಾಗ ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ಫುಲ್ ಕನ್ಫ್ಯೂಷನ್ ಆಗುತ್ತೆ ಕಣೋ ಅಂತ ಹೇಳ್ತಾ ಇದ್ದೆ.
ಹೌದೇನು?
ಚಿನ್ನಿ ಟಾಂಗ್ ಕೊಡ್ತಿದ್ದಾಳೆ ನೋಡಿ, ಅದೇ ಕನ್ವರ್ಸೇಷನ್ ನಡೀತಾ ಇತ್ತು.
ಏ ಇಲ್ಲಪ್ಪ, ನಾವು ನಮ್ಮ ಸೈನ್ಸ್ನ ಬಿಟ್ಕೊಡ್ಬಾರ್ದು.
ಫ್ರೆಂಡ್ಸ್, ನಾವ್ ಇವಾಗ ಮತ್ತೆ ಎಲ್ಲರೂ ಮನೆಗೆ ಹೊರಟ್ವಿ. ಆ ಮನೆಗೆ ಇವಾಗ ಅಲ್ಲೇ ಎಲ್ಲ ಅರಿಶಿನ ಶಾಸ್ತ್ರ ಎಲ್ಲ ಇರೋದು. ಹಾಗಾಗಿ ಚಿನ್ನಿ ಮೊದಲೇ ಅವ್ರ ಮಾಮನ ಜೊತೆ ಬೈಕಲ್ಲಿ ಬಂದ್ಲು, ನಾವ್ ಇವಾಗ ಬಂದ್ವಿ.
ಆ ಮನೆಯಿಂದ ಈ ಕಡೆ ಬರ್ತಿದ್ದಾರೆ ಎಲ್ಲರೂ.
ಮದುಮಗ ಎದ್ದು ಬರ ಬಡ ಬಡ.
ಇಲ್ಲ ನಮ್ ಚಿಕ್ಕಪ್ಪ ಚಿಕ್ಕು ಫುಲ್ ಬಿಸಿ ಫೋನಾಗೆ.
ಬಾಂಡಿ ಸಾಮಾನು ಅಲ್ಲಿ ತರಾಕತ್ತ ಟ್ರ್ಯಾಕ್ಟರ್ನಾಗ ಇರ್ಕೊಂಡ್ ತಡಿ.
ಯಪ್ಪ,
ಟ್ರ್ಯಾಕ್ಟರ್ನಾಗ ಇರ್ಕೊಂಡ್ ಬರಾಕತ್ತಾರ ಸಾಮಾನು ಅದು ಕೂಡ. ನಮ್ಮ ಮನೆಯಿಂದ
ಆಗ್ಲೇ ಹೆಂಗಿತ್ತು, ಇವಾಗ ಹೆಂಗೈತ್ ನೋಡ್ರಿ. ಬರತ್ತಾ? ಚೆನ್ನಾದಿಯಪ್ಪಿ? ಎಷ್ಟನೇ ಕ್ಲಾಸ್ ಇವಾಗ? ಅವನಲ್ಲಿ ನಿಖಿತಾ ಯಾಕೆ ರಜಾ ಮಾಡಿಲ್ಲ? ಅಮ್ಮ ಚೆನ್ನಾದಿಯಾ? ಇಲ್ಲೇನೋ ಮಾಡ್ತಿದ್ದಾರೆ ಅತ್ತೆ ಮಮ್ಮಿ. ಏನೋ ನಡೀತೈತೆ ಅರ್ಶಿನ ಶಾಸ್ತ್ರ ನೋಡ್ರಿ, ಇಲ್ಲಿ ಎಲ್ಲ ರೆಡಿ ಆಗೈತೆ.
ಬಂದಿರುತ್ತಲ್ವಾ, ಅವರು ಇವರು ಐದು ಜನ ಮುತ್ತೈದೆಯರು. ಇವರಿಗೆಲ್ಲ ಮೊದಲು ಉಡಿ ತುಂಬಾದ್ಮೇಲೆ ಹುಡುಗಿಗೆ ಇವರಿಂದನೇ ಮೊದಲು ಅರಿಶಿನ ಶಾಸ್ತ್ರ ಶುರು ಮಾಡ್ತಾರೆ. ನಮ್ಮ ರಾಕೇಶ್ನ ಮದುವೆ ಅರಿಶಿನ ಶಾಸ್ತ್ರದ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಯಾವುದೇ ಹೊಸ ವಿಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮದುವೆ ದಿನ ಮಾಡುವಂಥ ದೇವ್ರ ಕಾರ್ಯಗಳು ಮತ್ತೆ ಹೇಗೆಲ್ಲ ಇರುತ್ತೆ ಅವತ್ತಿನ ದಿನ, ಮದುವೆ ಹಿಂದಿನ ದಿನ, ಅದೇ ಅದೆಲ್ಲ ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ವೇಟ್ ಮಾಡ್ತಿರ್ತೀರಲ್ವಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.